ಸಮಾಜ ಯಾವುದೋ ಕಡೆಗೆ ಸಾಗ್ತಿರುವಂತಹ ಸಂದರ್ಭದಲ್ಲಿ ಇಂತಹ ವ್ಯಕ್ತಿಗಳು ದೇವರ ರೂಪದಲ್ಲಿ ಬಂದು ಅಸಹಾಯಕರಿಗೆ ನಿಲ್ತಾರೆ ಅನ್ನೋದಕ್ಕೆ ಇಂತಹ ವ್ಯಕ್ತಿಗಳು ಉದಾಹರಣೆ. ಈ ರಾತ್ರಿ 10 ಗಂಟೆಲಿ ಕಾರ್ಯಕ್ರಮ ಬರುವಂತ ಹುಚ್ಚೇನಿಲ್ಲ ನಮಗೆ. ಕಾರ್ಯಕ್ರಮ ಅಂದ್ರೆ ನಾವು ಬಹಳ ದೂರನೇ. ಈ ಪ್ರಶಸ್ತಿಗಳು, ಪುರಸ್ಕಾರಗಳು, ಸನ್ಮಾನ ಇವೆಲ್ಲ ಅಂದ್ರೆ ದೂರ. ಆದ್ರೆ ಇವು ಇಂತಹ ಸೇವೆ ಮಾಡುವಂತಹ ವ್ಯಕ್ತಿಗಳನ್ನ ನಾಲ್ಕು ಮಾತು ಒಳ್ಳೆ ಮಾತಾಡಿದಾಗ ಅವ್ರಿಗೆ ಇನ್ನೂ ಒಂದ್ ಸ್ವಲ್ಪ ಉತ್ಸಾಹ ಜಾಸ್ತಿ ಆಗ್ತದೆ ಒಳ್ಳೆ ಕೆಲಸ ಮಾಡ್ಲಿಕ್ಕೆ. ನಾನು ತುಂಬಾ ಸರಿ ಆಶ್ರಮಕ್ಕೆ ಬಂದಿದ್ದೀನಿ. ಎಷ್ಟೆಷ್ಟು ವಯಸ್ಸಾದವರಿದ್ದಾರೆ, ಕಣ್ಣು ಕಾಣದಿದ್ದವರಿದ್ದಾರೆ, ನಡಿಲಕ್ಕಾಗ್ದಿದ್ದವರಿದ್ದಾರೆ, ತುಂಬಾ ಅಸಹಾಯಕರಿದ್ದಾರೆ. ಸಮಾಜ ಯಾವುದೋ ಕಡೆಗೆ ಸಾಗ್ತಿರುವಂತಹ ಸಂದರ್ಭದಲ್ಲಿ ಇಂತಹ ವ್ಯಕ್ತಿಗಳು ದೇವರ ರೂಪದಲ್ಲಿ ಬಂದು ಅಸಹಾಯಕರಿಗೆ ನಿಲ್ತಾರೆ ಅನ್ನೋದಕ್ಕೆ ಇಂತಹ ವ್ಯಕ್ತಿಗಳು ಉದಾಹರಣೆ. ನಾವು ಇಂಥ ಆಶ್ರಮಗಳ ಪರವಾಗಿ ನಿಲ್ಲಬೇಕು, ಸರ್ಕಾರ ಇಂಥವರ ಪರವಾಗಿ ನಿಲ್ಲಬೇಕು, ಸರ್ಕಾರ ಇಂಥವ್ರನ್ನ ಗುರುತಿಸ್ಬೇಕು, ಇಂಥವ್ರಿಗೆ ಪದ್ಮ ಪ್ರಶಸ್ತಿಗಳನ್ನ ಕೊಡಬೇಕು. ಆಗ ಅದಕ್ಕೆ ಒಂದು ಬಹಳ ಅರ್ಥ ಬರ್ತದೆ ಅಂತ ನಾನಾದ್ರೂ ಕೂಡ ಭಾವಿಸ್ತೇನೆ. ಮನುಷ್ಯನಾಗಿ ಹುಟ್ಟಿದಕ್ಕೆ ಕನಿಷ್ಠ ಒಂದು 4 ಗಿಡಗಳನ್ನಾದ್ರೂ ನೆಟ್ಟು ಅವನ್ನ ಪ್ರೀತಿಯಿಂದ ಮರಗಳನ್ನಾಗಿ ಬೆಳೆಸಿ, ಸಮಾಜವನ್ನ ಪ್ರೀತಿಸಿ, ದೇಶವನ್ನ ಪ್ರೀತಿಸಿ, ನಿಮ್ಮ ಗ್ರಾಮಗಳನ್ನ ಪ್ರೀತಿಸಿ. ಇವತ್ತು ಸಮಾಜದಲ್ಲಿ ಜನ ಸ್ನೇಹಿನೂ ಇಲ್ಲ, ಜನ ಧ್ವನಿನೂ ಇಲ್ಲದಂತಹ ಸಂದರ್ಭದಲ್ಲಿ ಈ ಎರಡು ರತ್ನಗಳು ಜನರಿಗೆ ಧ್ವನಿಯಾಗಿ ಜನರಿಗೆ ಸ್ನೇಹಿ ಆದ್ರಲ್ಲ, ಅದಕ್ಕೆ ನಾವು ಅವರಿಗೆ ಕೃತಜ್ಞತೆಯನ್ನ ಸಲ್ಲಿಸಬೇಕಾಗಿದೆ. ಅವರಿಗೆ ನಾವು ದಿನನಿತ್ಯ ಕೂಡ ಅವರಿಗೆ ಅಭಿನಂದಿಸಬೇಕಾಗುತ್ತೆ. ನಾನು ತುಂಬಾ ಸರಿ ಆಶ್ರಮಕ್ಕೆ ಬಂದಿದ್ದೀನಿ. ಎಷ್ಟೆಷ್ಟು ವಯಸ್ಸಾದವರಿದ್ದಾರೆ, ಕಣ್ಣು ಕಾಣದಿದ್ದವರಿದ್ದಾರೆ, ನಡಿಲಕ್ಕಾಗ್ದಿದ್ದವರಿದ್ದಾರೆ, ತುಂಬಾ ಅಸಹಾಯಕರಿದ್ದಾರೆ. ಆದ್ರೆ ಅವರೆಲ್ಲರನ್ನೂ ಕೂಡ ಮಹೇಶ್ ಅವರು ತಮ್ಮ ಸ್ವಂತ ತಂದೆ ತಾಯಿ ತರ ನೋಡ್ತಾ ಇದ್ದಾರೆ. ನಾವು ಕಣ್ಣಲ್ಲಿ ನೋಡಿರೋ ಅಂಥದ್ದು. ನಾವು ಬಹುತೇಕ ಎಲ್ಲಿ ಅಷ್ಟು ಸುಲಭವಾಗಿ ಈ ರಾತ್ರಿ 10 ಗಂಟೆಲಿ ಕಾರ್ಯಕ್ರಮ ಬರುವಂತ ಹುಚ್ಚೇನಿಲ್ಲ ನಮಗೆ. ಕಾರ್ಯಕ್ರಮ ಅಂದ್ರೆ ನಾವು ಬಹಳ ದೂರನೇ. ಈ ಪ್ರಶಸ್ತಿಗಳು, ಪುರಸ್ಕಾರಗಳು, ಸನ್ಮಾನ ಇವೆಲ್ಲ ಅಂದ್ರೆ ದೂರ. ಆದ್ರೆ ಇವು ಇಂತಹ ಸೇವೆ ಮಾಡುವಂತಹ ವ್ಯಕ್ತಿಗಳನ್ನ ನಾಲ್ಕು ಮಾತು ಒಳ್ಳೆ ಮಾತಾಡಿದಾಗ ಅವ್ರಿಗೆ ಇನ್ನೂ ಒಂದ್ ಸ್ವಲ್ಪ ಉತ್ಸಾಹ ಜಾಸ್ತಿ ಆಗ್ತದೆ ಒಳ್ಳೆ ಕೆಲಸ ಮಾಡ್ಲಿಕ್ಕೆ. ಮತ್ತೆ ನಾವೇನ್ ಮಾಡ್ಲಿಕ್ಕೆ ಆಗೋದಿಲ್ಲಲ್ಲ. ಸಮಾಜ ಯಾವ್ದೋ ಕಡೆಗೆ ಸಾಗ್ತಿರುವಂತಹ ಸಂದರ್ಭದಲ್ಲಿ ಇಂತಹ ವ್ಯಕ್ತಿಗಳು ದೇವರ ರೂಪದಲ್ಲಿ ಬಂದು ಅಸಹಾಯಕರಿಗೆ ನಿಲ್ತಾರೆ ಅನ್ನೋದಕ್ಕೆ ಇಂತಹ ವ್ಯಕ್ತಿಗಳು ಉದಾಹರಣೆ. ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಜನದನಿ ಮಹೇಶ್ ಇರ್ಬೋದು, janasnehi yogesh ಇರ್ಬೋದು, ಇಬ್ರು ಒಂದೇ ಹೆಸರಿದ್ರು ಸಮಾಜಕ್ಕೆ ಒಂದು ಧ್ವನಿ, ಸ್ನೇಹ ಎರಡು, ಏನು ಒಂದು ನಾಣ್ಯದ ಎರಡು ಮುಖ ಅಲ್ವಾ? ಆತರ ಒಳ್ಳೆ ಕೆಲಸ ಮಾಡಿದ್ದಾರೆ. ನಾವು ಇಂಥ ಆಶ್ರಮಗಳ ಪರವಾಗಿ ನಿಲ್ಲಬೇಕು, ಸರ್ಕಾರ ಇಂಥವ್ರ ಪರವಾಗಿ ನಿಲ್ಲಬೇಕು, ಸರ್ಕಾರ ಇಂಥವ್ರನ್ನ ಗುರುತಿಸ್ಬೇಕು. ಅರ್ಜಿ ತಗೊಂಡು ಹೋಗುವಂತವ್ರಿಗೆ ಪ್ರಶಸ್ತಿ ಕೊಡುವಂಥದ್ದಲ್ಲ, ಯಾವನೋ ಶಿಫಾರಸ್ ಆಗ್ತಾ ಅಂತೇಳಿ ಪ್ರಶಸ್ತಿ ಕೊಡುವಂಥದ್ದಲ್ಲ, ಯಾವನೋ MP, MLA, minister ಶಿಫಾರಸ್ ಹಾಕಿದ ತಕ್ಷಣ ಪ್ರಶಸ್ತಿ ಕೊಡುವಂಥದ್ದಲ್ಲ. ಸರ್ಕಾರಗಳು ಇಂಥ ವ್ಯಕ್ತಿಗಳನ್ನ ಹುಡುಕ ಬಂದು ಇಂಥವ್ರಿಗೆ ಗೌರವಿಸ್ಬೇಕು, ಇಂಥವ್ರಿಗೆ ರಾಜ್ಯೋತ್ಸವ ಕೊಡಬೇಕು, ಇಂಥವ್ರಿಗೆ ಪದ್ಮ ಪ್ರಶಸ್ತಿಗಳನ್ನ ಕೊಡಬೇಕು. ಆಗ ಅದಕ್ಕೆ ಒಂದು ಬಹಳ ಅರ್ಥ ಬರ್ತದೆ ಅಂತ ನಾನಾದ್ರೂ ಕೂಡ ಭಾವಿಸ್ತೀನಿ. ಹೌದಲ್ಲ? ನಮ್ಮೆಲ್ಲ ಆಶೀರ್ವಾದಕ್ಕಿಂತ ಹಣ ಐಶ್ವರ್ಯ ಭಾಗ್ಯ ಇದ್ರೆ ನೀವು ಇನ್ನೊಂದ್ 100 ಜನಕ್ಕೆ ಊಟ ಹಾಕ್ತೀರಿ, ಇನ್ನೊಂದ್ 100 ಜನಕ್ಕೆ ಬಟ್ಟೆ ಕೊಡ್ತೀರಿ, ಹೌದಲ್ಲ? ಇನ್ನೊಂದ್ 100 ಜನಕ್ಕೆ ಮಲಗಕ್ಕೆ ಕೂರ್ಲಿಕ್ಕೆ ಆಶ್ರಯ ಕೊಡ್ತೀರಿ. ದೇವರು ನಿಮ್ಗೆ ಏನ್ ಬೇಕಾದ್ರೂ ಕಡಿಮೆ ಕೊಡ್ಲಿ, ಹಣ ಐಶ್ವರ್ಯ ಮೊದಲು ಜಾಸ್ತಿ ಕೊಡ್ಲಿ, ಎಲ್ರಿಗೂ ಸೇವೆ ಮಾಡ್ಲಿಕ್ಕೆ ಚಂದ ಆಗುತ್ತೆ ಅಂತ ನಾನ್ ಹೇಳ್ತಾ ಸಾಲು ಮರದ ತಿಮ್ಮಕ್ಕ ಅವ್ರ ಪರವಾಗಿ ನಾನು ಬಂದು ಇವತ್ತು ನಿಮ್ ಮುಂದೆ 4 ಮಾತಾಡಿದ್ದೀನಿ. ಏನು ಸರಿ ಏನೋ ತಪ್ಪಿದ್ರೆ ಕ್ಷಮಿಸಿ. ನೀವೆಲ್ಲರೂ ಕೂಡ ಸಾಲು ಮರದ ತಿಮ್ಮಕ್ಕ ಅವರ ಹಾದಿಯಲ್ಲಿ ನಡಿಬೇಕು. ಆಕೆ ಬಗ್ಗೆ ನಾನು ಹೇಳೋವಂಥದ್ದು ಏನು ಇಲ್ಲ, ಎಲ್ರಿಗೂ ಕೂಡ ಗೊತ್ತಿದೆ. ಮನುಷ್ಯನಾಗಿ ಹುಟ್ಟಿದಕ್ಕೆ ಕನಿಷ್ಠ ಒಂದು 4 ಗಿಡಗಳನ್ನಾದ್ರೂ ನೆಟ್ಟು ಅವನ್ನ ಪ್ರೀತಿಯಿಂದ ಮರಗಳನ್ನಾಗಿ ಬೆಳೆಸಿ, ಸಮಾಜವನ್ನ ಪ್ರೀತಿಸಿ, ದೇಶವನ್ನ ಪ್ರೀತಿಸಿ, ನಿಮ್ಮ ಗ್ರಾಮಗಳನ್ನ ಪ್ರೀತಿಸಿ, ನಿಮ್ಮೂರಲ್ಲಿ ಇರುವಂತಹ ಕೆರೆಗಳನ್ನ, ಕಟ್ಟೆಗಳನ್ನ, ನೀರಿನ ಮೂಲಗಳನ್ನ ಸಂರಕ್ಷಣೆ ಮಾಡ್ಕೊಳ್ಳಿ, ಮಣ್ಣನ್ನ ಸಂರಕ್ಷಣೆ ಮಾಡ್ಕೊಳ್ಳಿ, ಕಳೆನಾಶಕವನ್ನ ಬಳಸಬೇಡಿ, ರಾಸಾಯನಿಕ ವಸ್ತುಗಳನ್ನ ಬಳಸಬೇಡಿ, ಪ್ಲಾಸ್ಟಿಕ್ ಅನ್ನ ಬಳಸಬೇಡಿ. ಸಾಧ್ಯವಾದಷ್ಟು ಪರಿಸರವನ್ನ ಎಷ್ಟು ಶುದ್ಧವಾಗಿಡ್ಲಿಕ್ಕೆ ಸಾಧ್ಯ ಅಷ್ಟು ಶುದ್ಧವಾಗಿಡಿ ಅಂತ ಹೇಳ್ತಾ ಸಾಲುಮರ ತಿಮ್ಮಕ್ಕ ಅವ್ರಿಗೆ ಹೇಳಿ, ಈ ಆಶ್ರಮಕ್ಕೆ ಸರ್ಕಾರದ ಹಂತದಲ್ಲಿ ಏನಾದ್ರೂ ಒಂದು ಸಹಾಯ ಮಾಡ್ಸಕ್ಕೆ ಸರ್ಕಾರಕ್ಕೆ ಶಿಫಾರಸು ಪತ್ರ ಕೊಡಿಸಿ ಆಶ್ರಮಕ್ಕೆ ಏನಾದ್ರೂ ಒಂದು ಸಹಾಯ ಮಾಡಿಸುವಂತ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.